ಹಾಡುಗಾರಿಕೆ ಅದ್ಭುತವಾಗಿದೆ, ರಾಜನ್ ಥರ ಹಾಡಿದ್ರಿ ಸರ್.
ಈ ಬಾರಿಯ ಸರಿಗಮಪ ಸೀಸನ್ ಅತ್ಯಂತ ಉತ್ತಮವಾದ ಸೀಸನ್ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಈ ಹಿಂದಿನ ಸೀಸನ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಸೀಸನ್ ಅತ್ಯಂತ ಅದ್ಭುತವಾದಂತಹ ಸೀಸನ್ ಅಂದ್ರೆ ಖಂಡಿತವಾಗ್ಲೂ ಅತಿಶಯೋಕ್ತಿ ಅಲ್ಲ. ಈ ಬಾರಿಯ ಸೀಸನ್ನಲ್ಲಿರುವಂತಹ ಒಬ್ಬೊಬ್ಬ ಪ್ರತಿಭೆಗಳು ಕೂಡ ಒಂದೊಂದು ರೀತಿಯಾದಂತಹ ಹಿನ್ನೆಲೆಯನ್ನ ಹೊಂದಿದವರು. ಕೆಲವರ ಹಿನ್ನೆಲೆ ನೋಡಿದ್ರೆ ಜೀವನದಲ್ಲಿ ಹೀಗೂ ಕೂಡ ಮೇಲ್ ಬರಬಹುದಾ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಿದ್ದಾರೆ. ಅದರಲ್ಲೂ ಕೂಡ ದ್ಯಾಮೇಶ್ ಕಾರಟಗಿ, JK Raju, ಬಾಳು ಬೆಳಗುಂದಿ, ಹಾಗೇನೆ ನಾಗಮಣಿ ಇಂತಹ ಸ್ಪರ್ಧಿಗಳ ಜೀವನದ ಬಗ್ಗೆ ತಿಳ್ಕೊಂಡ್ರೆ ನಿಜಕ್ಕೂ ಎಂಥವರು ಕೂಡ ಸ್ಫೂರ್ತಿಯನ್ನ ಪಡ್ಕೋತಾರೆ. ಜೆ ಕೆ ರಾಜು ಎಲ್ಲರ ನೆಚ್ಚಿನ ತಾತ, ಪ್ರತಿ ಕನ್ನಡಿಗರು ಕೂಡ ಪ್ರೀತಿಸುವಂತಹ ವ್ಯಕ್ತಿ ಜೆ ಕೆ ರಾಜು. ಈ ವಾರದ ಎಪಿಸೋಡ್ನಲ್ಲಿ ಅವರು ತನನಂ ತನನಂ ಅನ್ನೋ ಸಾಂಗ್ ಅನ್ನ ಹಾಡಿದ್ದಾರೆ. ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ ನಾಗಮಣಿ ಅವರು.
ಹಾಡುಗಾರಿಕೆ ಅದ್ಭುತವಾಗಿದೆ, ರಾಜನ್ ಥರ ಹಾಡಿದ್ರಿ ಸರ್.
ಜೆ ಕೆ ರಾಜು ಅವರ ಹಾಡಿಗೆ ಜಡ್ಜಸ್ ಫಿದಾಗ್ ಹೋಗಿದ್ದಾರೆ. ಅವರು ಹಾಡ್ತಾ ಇದ್ರೆ ಅವರು ಕೊಡ್ತಾ ಇದ್ದಂತಹ ಎಕ್ಸ್ಪ್ರೆಷನ್ ಅನ್ನ ನೋಡಿದಂತಹ ಸಂದರ್ಭದಲ್ಲಿ ನಿಮ್ಮ ಯೌವನ ತುಂಬಾನೇ ಚೆನ್ನಾಗಿತ್ತು ಅಂತ ಭಾವಿಸ್ತೀವಿ ಅಂತ ವಿಜಯ್ ಪ್ರಕಾಶ್ ಒಂದು ಕಮೆಂಟ್ ಅನ್ನ ಕೊಡ್ತಾರೆ. ಅದಕ್ಕೆ ಜೆ ಕೆ ರಾಜು, ಬಾಲ್ಯ ತುಂಬಾ ನೋವಿನಿಂದ ಕೂಡಿತ್ತು, ಆದ್ರೆ ಯೌವನವನ್ನ ಈಗ ಅನುಭವಿಸ್ತಾ ಇದ್ದೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಎಲ್ಲರೂ ಕೂಡ ಎಂಥ ಅದ್ಭುತವಾದಂಥ ಮಾತು ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ.
ಸರ್, ನಿಮ್ಮ ಬಾಲ್ಯ ಬಹಳ ಯೌವನದಿಂದ ತುಂಬಿತು ಅಂತ ನಾನು ಭಾವಿಸ್ತೇನೆ.
ಬಾಲ್ಯದಲ್ಲಿ ನೋವಿನಿಂದ ಕೂಡಿತ್ತು, ಈಗ ಯೌವನದಿಂದ ತುಂಬಿದೆ.
ಏನ್ ಲೈನ್ ಹೇಳ್ಬಿಟ್ರಿ ಸರ್.
ಇನ್ನು ಜೆ ಕೆ ರಾಜು ಹಾಗೂ ನಾಗಮಣಿ ಅವರು ಸಾಂಗ್ನಲ್ಲಿ ಒಳ್ಳೆಯ ಜೋಡಿಯಾಗಿ ಮಿಂಚಿದ್ರೆ ರಿಯಲ್ ಲೈಫ್ನಲ್ಲೂ ಕೂಡ ಇವರಿಂದ ಕಲಿಯುವಂಥದ್ದು ಸಾಕಷ್ಟಿದೆ. ಎಪ್ಪತ್ತೈದು ವಯಸ್ಸಾದರೂ ಜೆ ಕೆ ರಾಜು ಯಾವ ರೀತಿ ಬದುಕನ್ನ ಎಂಜಾಯ್ ಮಾಡ್ತಿದ್ದಾರೆ, ಈಗಲೂ ಕೂಡ ಚಿರ ಯುವಕನ ರೀತಿ ಅವರಲ್ಲಿ ಉತ್ಸಾಹದ ಚಿಲುಮೆ ಇದೆ. ಇವತ್ತಿಗೂ ಕೂಡ ಸಂಗೀತದ ಬಗ್ಗೆ ಅವರಿಗಿರುವ ಒಲವು, ಹೊಸತನ ಕಲಿಯೋದಕ್ಕೆ ಅವರ ಹತ್ರ ಇರುವಂತಹ ತುಡಿತ ಎಲ್ರಿಗೂ ಕೂಡ ಒಂಥರ ಮಾದರಿ. ಇನ್ನು ಇವ್ರ ಜೊತೆ ಹಾಡಿರುವಂತಹ ನಾಗಮಣಿ ಅವರ ಲೈಫ್ನ ಕತೆ ಕೇಳಿದ್ರೆ ಎಂಥವರು ಕೂಡ ಇನ್ಸ್ಪೈರ್ ಆಗಬೇಕು. ಕ್ಯಾನ್ಸರ್ ವಿರುದ್ಧ ಹೋರಾಡಿ ಗೆದ್ದಂತಹ ದಿಟ್ಟ ಮಹಿಳೆ ನಾಗಮಣಿಯವರು. ವಯಸ್ಸಲ್ಲದ ವಯಸ್ಸಿನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಲಿಕೆಯ ಮೂಲಕ ಅವರು ಯಾವುದಕ್ಕೂ ಕೂಡ ವಯಸ್ಸಿನ ಹಂಗಿಲ್ಲ ಅನ್ನೋದನ್ನ ತೋರಿಸಿದವರು. ಬದುಕಿನಲ್ಲಿ ಸಾವು ಕಣ್ಣ ಮುಂದೆ ಇದ್ರೂ ಕೂಡ ಆ ಸಾವನ್ನೇ ಗೆದ್ದು ಯಾವ ರೀತಿ ನಾವು ಬದುಕಬಹುದು ಅನ್ನೋದಕ್ಕೆ ನಾಗಮಣಿ ಅವರು ಬೆಸ್ಟ್ ಎಕ್ಸಾಂಪಲ್.
ಇವತ್ತು ಅವರಿಬ್ರು ಕೂಡ ಜೊತೆಯಾಗಿ ಹಾಡ್ತಾ ಇದ್ರೆ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಅದರಲ್ಲೂ ಕೂಡ JK Raju ಅವರ ಆ ಒಂದು ಹಾಡಿನ ಎಕ್ಸ್ಪ್ರೆಷನ್ ಎಲ್ರಿಗೂ ಕೂಡ ಇಷ್ಟ ಆಗತ್ತೆ. ಒಂದಷ್ಟು ಜನ ಕಮೆಂಟ್ ಕೂಡ ಹಾಕಿದ್ದಾರೆ, ಹುಷಾರಾಗಿರಿ ತಾತ, ನಿಮ್ಮನ್ನ ಹಾಳು ಮಾಡ್ಬಿಡ್ತಾರೆ ಅಂತ. ಆ ರೀತಿ ಒಂದಷ್ಟು ಜನ ಕಾಲನ್ನ ಕೂಡ ಹೇಳ್ತಿದ್ದಾರೆ. ಆದ್ರೆ JK Raju ಅವರ ಹಾಡನ್ನ ಕೇಳೋದಕ್ಕಿಂತ ಹೆಚ್ಚಾಗಿ ಅವರ ಮಾತನ್ನ ಕೇಳಿಸ್ಕೊಳ್ಳೋದಕ್ಕೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಅಷ್ಟು ಅದ್ಭುತವಾಗಿ ಜೀವನದ ಅನುಭವಗಳನ್ನ ಅವ್ರು ಬಿಚ್ಚಿಡ್ತಾರೆ. ಈ ವಾರದ ಎಪಿಸೋಡ್ ಅಂತೂ ತುಂಬಾನೇ ಸೂಪರ್ ಆಗಿದೆ ಅನ್ನೋದನ್ನ ಪ್ರೋಮೋ ನೋಡಿದ್ರೇನೆ ಗೊತ್ತಾಗುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, JK Raju ಅವರಿಗೆ ಮೆಂಟರ್ಗಳಾಗಿರೋದು ಮೂವರು ಜಡ್ಜಸ್, ಜೆ ವಿಜಯ್ ಪ್ರಕಾಶ್ ಅವರು, ರಾಜೇಶ್ ಕೃಷ್ಣನ್ ಹಾಗೇನೆ ಅರ್ಜುನ್ ಜನ್ಯ. ಈ ಮೂವರು ಅವರಿಗೆ ಮೆಂಟರ್ಗಳಾಗಿದ್ದಾರೆ. ಪ್ರತಿ ವಾರ ಒಬ್ಬೊಬ್ಬರಂತೆ ಒಬ್ಬೊಬ್ರು ಅವರಿಗೆ ಟ್ರೈನ್ ಮಾಡ್ತಾ ಇದ್ದಾರೆ. ಇನ್ನು ಈ ವಾರ ವಿಜಯ್ ಪ್ರಕಾಶ್ ಅವರ ಹುಟ್ಟು ಹಬ್ಬದ ಹಿನ್ನೆಲೆ JK Raju ಅವರಿಗೆ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ, ವಾಚ್ ಅನ್ನ ಕೊಟ್ಟಿದ್ದಾರೆ. ಅದನ್ನ ನೋಡಿದಂತಹ ವಿಜಯ್ ಪ್ರಕಾಶ್ ಫುಲ್ ಖುಷಿಯಾಗಿದ್ದಾರೆ. ಇದು ನನ್ನ ಜೀವನದಲ್ಲಿ ಸಿಕ್ಕಂಥ ಅತ್ಯದ್ಭುತ ಗಿಫ್ಟ್ಗಳಲ್ಲಿ ಒಂದು ಅನ್ನೋ ರೀತಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಹಾಗೆ ಖುಷಿಯಿಂದ ಅವರ ಆಶೀರ್ವಾದವನ್ನ ಕೂಡ ಪಡ್ಕೋತಾರೆ.
ತುಂಬಿ ಗಿಫ್ಟ್ ತಂದ್ಕೊಟ್ಟಿದ್ದಾರೆ.
Happy birthday sir.
ಆಹಾ, ಈ ಗಡಿಯಾರ ನನ್ನ ಟೈಮನ್ನು ಹೇಳ್ತಾ ಇದೆ ಸರ್. ನನಗೆ ಇದರಲ್ಲಿ ಎಷ್ಟು ಸಂತೋಷ ಅಡಗಿದೆ ಅಂತ ನಾನು ಹೇಳಕ್ಕಾಗೋದಿಲ್ಲ.
JK Raju ಹಾಗೇನೆ ನಾಗಮಣಿ ಇಬ್ರು ಕೂಡ ಹಾಡಿದ್ದು ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಮುಖ್ಯವಾಗಿ ಆ ಎಪಿಸೋಡ್ ಅನ್ನ ಕಣ್ತುಂಬಿಕೊಳ್ಳೋದಕ್ಕೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಆ ಎಪಿಸೋಡ್ ಹೇಗಿರುತ್ತೆ ನೋಡೋಣ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.